ಆದಂತಹ ಶ್ರೀಧರ ಶಾಲಿಗ್ರಾಮದ ಪೂಜೆಯನ್ನು ಮಾಡಬೇಕು ಅನ್ನುವ ದೃಷ್ಟಿಯಲ್ಲಿ ಅವರು ನಾಂದಿಯೊಳಗೆ ಶ್ರೀಧರ, ಆ ಶ್ರೀಧರನಿಂದ ವಿಶೇಷವಾಗಿ ನಿಯಮ್ಯವಾದ ಆ ಭೀಮಾನದಿಯ ಜಲವನ್ನು ಕುಡಿಯುವ ಮೂಲಕ ಇನ್ನು ಮುಂದೆ ಶ್ರೀಧರಾರ್ಚನವನ್ನು ಮಾಡ್ತೇನೆ ಎಂಬುದಾಗಿ, ಶ್ರೀಧರನ ವಿಶೇಷವಾದ ಪೂಜೆಯನ್ನು ಮಾಡ್ತೇನೆ ಎನ್ನುವುದರ ಸೂಚನೆಯನ್ನು ಮಾಡಿದ್ದಾರೆ. ಅದನ್ನು ಸತ್ಯಪ್ರಿಯ ತೀರ್ಥ ಶ್ರೀಪಾದಂಗಳವರು ತಿಳಿಸ್ತಾರೆ. ಜಯತಿ ಶ್ರೀಧರಾವಾಸ, ಆ ಶ್ರೀಧರನನ್ನು ಪೂಜೆ ಮಾಡುವ ಅಂದರೆ ಎಲ್ಲರ ಪೂಜೆ ಹೇಗಿರ್ತದೆ ಅಂದರೆ, ಪೂಜಾ ಮಾಡುವಾಗ ಪೂಜೆ, ಪೂಜೆ ಮುಗೀತು, ಪೂಜೆ ನಡೆದಾಗೇ ಇರ್ತದೆ, ಪೂಜೆ ಮುಗೀತು ಅಂದರೆ ಮುಗಿದೇ ಹೋಯ್ತು ಪೂಜೆನೇ, ಆಮೇಲೆ ಬೇರೆ ಸುದ್ದಿನೇ. ಮತ್ತೆ ನಾಳೆ ಪೆಟ್ಟಿಗೆ ಬಿಚ್ಚಿದಾಗೆ ಏನಪ್ಪ ಹೆಂಗಿದ್ದಿ ಆರಾಮಿದ್ದೀಯ ಅಂತ ದೇವರಿಗೆ ಕೇಳೋ ಪೈಕಿ ಅವರು. ಅದಕ್ಕೆ ಶ್ರೀಧರಾರ್ಚಕ ಅನ್ಲಿಲ್ಲ ಸತ್ಯಪ್ರಿಯ ತೀರ್ಥ ಶ್ರೀಪಾದಂಗಳವರು. ಶ್ರೀಧರಾವಾಸ, ಶ್ರೀಧರನನ್ನು ಹೃದಯದೊಳಗೆ ಇಟ್ಟುಕೊಂಡವರು. ಪೂಜಾ ಮಾಡೋ ಮುಂದೂ ಸರಿ, ಪಾಠ ಹೇಳೋ ಮುಂದೂ ಸರಿ, ಓಡಾಡೋ ಮುಂದೂ ಸರಿ, ಯಾವಾಗಲೂ ಭಗವಂತನ ಧ್ಯಾನವನ್ನು ಮಾಡುವವರು ಟೀಕಾಕೃತ್ಪಾದರು ಅಂತ. ಇದು ನಮಗೂ ಒಂದು ಸಂದೇಶ, ಅವರಷ್ಟಲ್ಲ, ಆದರೆ ನಮ್ಮ ಯೋಗ್ಯತೆಗೆ ತಕ್ಕಷ್ಟು ದೇವರನ್ನು ಹೃದಯದೊಳಗೆ ಚಿಂತನೆ ಮಾಡ್ತಾ ಇರಬೇಕು ಯಾವಾಗಲೂ. ನಾಹಂಕರ್ತ ಹರಿಃಕರ್ತ ಸಚ್ಚಿದಾನಂದ ಆತ್ಮ ಮಮಸ್ವಾಮಿ ಹರಿರ್ನಿತ್ಯಂ ಸರ್ವಸ್ಯ ಪತಿರೇವಚ ಅಂತ ಯಾವಾಗಲೂ ಚಿಂತನೆ ಮಾಡಬೇಕು. ವಿಶೇಷವಾಗಿ ಪೂಜಾ ಕಾಲದಲ್ಲಿ ಪರಮಾತ್ಮನ ಸೇವೆ ಮಾಡಬೇಕೇ ಹೊರತು ಪೂಜಾ ಕಾಲದಲ್ಲಿ ಮಾತ್ರ ದೇವರು ಇಲ್ಲದೆ ಇದ್ದರೆ ದೇವರಿಗೂ ನಮಗೂ ಸಂಬಂಧ ಇಲ್ಲ ಅಂತ ಭಾವನೆ ನಮ್ಮಲ್ಲಿ ಇರಬಾರದು. ಅದಕ್ಕಾಗಿ ಶ್ರೀಧರಾವಾಸ, ಶ್ರೀಧರನನ್ನು ಹೃದಯದಲ್ಲಿ ಚಿಂತನೆ ಮಾಡುವವರು, ಧ್ಯಾನ ಮಾಡುವವರು, ಒಳಗಿಟ್ಟುಕೊಂಡವರು, ಒಳಗೂ ಪೂಜೆ ಮಾಡುವವರು ಜಯತಿ ಶ್ರೀಧರಾವಾಸ ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ. ಇನ್ನೊಂದು ಶ್ರೀಮದ್ ಟೀಕಾಕೃತ್ಪಾದರು ಪ್ರಮೇಯ ದೀಪಿಕಾದಲ್ಲಿ ತಿಳಿಸುವಾಗ ಶ್ರೀ ಭೂ ದುರ್ಗಾ ಸತ್ವಗುಣ, ರಜೋಗುಣ ಹಾಗೂ ತಮೋಗುಣಗಳಿಗೆ ಅಭಿಮಾನಿಗಳಾಗಿದ್ದಾರೆ. ಲಕ್ಷ್ಮೀದೇವಿಯ ರೂಪಗಳೇ ಮೂರು, ಶ್ರೀದೇವಿ, ಭೂದೇವಿ, ದುರ್ಗಾ. ಅದರಲ್ಲಿಯೂ ಎರಡು ಭಾಗ, ಸೂಕ್ಷ್ಮ ಸತ್ವ, ಸ್ಥೂಲ ಸತ್ವ ಅಂತ. ಸತ್ವ ಜ್ಞಾನವನ್ನು ಕೊಡೋದು. ಸೂಕ್ಷ್ಮ ಸತ್ವಕ್ಕೆ ಅಭಿಮಾನಿನಿಯಾದ ಶ್ರೀದೇವಿ ಶುದ್ಧವಾದ ಭಗವಂತನ ಜ್ಞಾನವನ್ನು ನಮಗೆ ಕೊಡ್ತಾಳೆ. ಸ್ಥೂಲ ಸತ್ವಕ್ಕೆ ಅಭಿಮಾನಿ ಅದರಿಂದ ಬಾಹ್ಯ ಪದಾರ್ಥಗಳ ಜ್ಞಾನ ಎಲ್ಲ ಆಗುತ್ತೆ, ಯಥಾರ್ಥವಾದ ಜ್ಞಾನ, ಆದರೆ ಬಾಹ್ಯ ಪದಾರ್ಥ ವಿಷಯಕವಾದದ್ದು. ಸೂಕ್ಷ್ಮ ಸತ್ವಾಭಿಮಾನಿನಿ ಸೂಕ್ಷ್ಮ ಸತ್ವವನ್ನ ನಿಮಿತ್ತ ಮಾಡಿಕೊಂಡು ನಮಗೆ ಭಗವದ್ ವಿಷಯಕವಾದ ಜ್ಞಾನವನ್ನ, ತತ್ವಜ್ಞಾನವನ್ನ, ಶಾಸ್ತ್ರಗಳ ಜ್ಞಾನವನ್ನ, ನಮಗೆ ನೀಡುತ್ತಾರೆ. ಭೂದೇವಿ ಸ್ಥೂಲ ರಜೋಗುಣಕ್ಕೆ ಅಭಿಮಾನಿನಿಯಾಗಿ ಸ್ಥೂಲ ರಜೋಗುಣದಿಂದಾಗಿ ಬಾಹ್ಯ ಪ್ರವೃತ್ತಿಗಳು, ಓಡಾಡೋದು, ತಿರುಗಾಡೋದು, ತಿನ್ನೋದು, ಹೊಟ್ಟೆಗಾಗಿ ಬಟ್ಟೆಗಾಗಿ, ಇದೆಲ್ಲ ಭೂದೇವಿ ನಮಗೆ ಕೊಡ್ತಾರೆ. ಆದರೆ ಅದೇ ಭೂದೇವಿ ಸೂಕ್ಷ್ಮ ರಜೋಗುಣಕ್ಕೆ ಅಭಿಮಾನಿನಿಯಾಗಿ ನಮಗೆ ಭಗವದ್ ವಿಷಯಕವಾದ ಪ್ರವೃತ್ತಿಗಳನ್ನು ಕೊಡ್ತಾರೆ. ದೇವರ ಪೂಜೆ ಮಾಡಬೇಕು, ತೀರ್ಥಯಾತ್ರೆ ಮಾಡಬೇಕು, ದೇವರ ಸೇವೆ ಮಾಡಬೇಕು. ಕರೌ ಹರೇರ್ಮಂದಿರ ಮಾರ್ಜನಾದಿಷು ಶ್ರುತಿಂಚಕಾರಾಚ್ಯುತ ಸತ್ಕಥೋದಯೇ. ದೇವರ ಮನೆಯನ್ನು ಶುದ್ಧವಾಗಿಡ.